Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮನೆ ಮುಂದೆ ಇರೋ ಫ್ಲವರ್ಸ್ ಎಲ್ಲ ಯಾವ ರೀತಿ ಇದೆ ನೋಡಿ. ಬಂದಿದೆ ಫ್ಲವರ್ಸ್ಗಳು, ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಫುಲ್ಲು ವೈಟ್ ಕಲರಲ್ಲಿ ಬಂದೈತೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲಿ ಎದುರುಗಡೆ ಕ್ಯಾಮರಾದಲ್ಲಿ ನೋಡೋದಕ್ಕಿಂತ ಎದುರುಗಡೆ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಇದ್ರ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ನಮ್ಮ ತಂಗಿ ಮನೆ shifting ಯಾವ ರೀತಿ ಆಯಿತು ಅಂತ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋ ಕೂಡ ಸ್ಮಾಲ್ ವಿಡಿಯೋ. ನಾನು ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ನಮ್ಮ ತಂಗಿಯವ್ರಿಗೂ ನಮ್ಮ ಅತ್ತೆಯವ್ರಿಗೂ ಮನೆ ಖಾಲಿ ಮಾಡೋಕ್ಕೆ ಹೇಳಿದರು. ಆಷಾಢ ಮಾಸದಲ್ಲಿ ಮನೆಗಳೇ ಸಿಗ್ತಾ ಇರಲಿಲ್ಲ, ಎಲ್ಲ ಸೇಲ್ ಅಂತ ಇತ್ತು, ಇಲ್ಲ ರೆಂಟ್ ಅಂತ ಇತ್ತು, ಲೀಸ್ಗೆ ಸಿಗೋದೇ ಕಷ್ಟ ಆಗಿತ್ತು. ಆಮೇಲೆ ಎಲ್ಲರೂ ಒಂದೊಂದು ಕಡೆ ಹುಡುಕಿ ಹುಡುಕಿ ಆಮೇಲೆ ನಮ್ಮ ತಂಗಿಯವ್ರಿಗೆ ಒಂದು ಮನೆ ನಾವೇ ಹುಡ್ಕೊಟ್ಟು, ಸರಿ ಅವಳು ಹುಡ್ಕಿದ್ಲು, ನಾವು ಹುಡ್ಕಿದ್ವು, ಲಾಸ್ಟ್ಗೆ ನಾವು ಹೇಳಿದ ಮನೆಯೇ ಅವಳಿಗೆ ಸೂಟ್ ಆಗಿದ್ದು, ಇಂಡಿವಿಜುವಲ್ ಮನೆ. ಸರಿ ಆ ಮನೆಗೆ ಹೋಗ್ಬಿಡೋದ ಅಂತ ನೋಡಿದ್ರೆ ಅವರು ಇನ್ನೂ ಆಷಾಢ ಮುಗಿಯೋ ತನಕ ಮನೆ ಕೊಡೋದಿಲ್ಲ ಅಂದರು. ಸೆಪ್ಟೆಂಬರು ಎಂಟು ಇಲ್ಲ ಹದಿನೈದಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದುವರೆಗೂ ಈ ಸಾಮಾನೆಲ್ಲ ಏನು ಮಾಡೋದು ಅಂದ್ಬಿಟ್ಟು ಇವರು ಖಾಲಿ ಮಾಡೋಕ್ಕೆ ಹೇಳಿದ್ರಲ್ವ, ಟೈಮು ಮುಗೀತಂತೆ. ಈ ಮನೇಲಿ ಬಂದು ಏನೂ ತೊಂದರೆ ಇರಲಿಲ್ಲ, ಹತ್ತು ಲಕ್ಷಕ್ಕೆ ಲೀಸಲ್ಲಿ ಇದ್ದಿದ್ದು ನಮ್ಮ ತಂಗಿ. ಆದರೆ ಅವರು ಈಗ ರೆಂಟಿಗೆ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಅಗ್ರಿಮೆಂಟು ಇನ್ನೊಂದು ವಾರ ಇರಬೇಕಾದ್ರೆ ಸರಿ ಲೀಸ್ಗೆ ದುಡ್ಡು ಕೊಡಿ ಅಂತ ಹೇಳಿದರು. ಸೆಟ್ ಮಾಡೋ ತನಕ ಇನ್ನೊಂದು ಎರಡು ಲಕ್ಷ ಬೇಡಮ್ಮ, ಇಲ್ಲ ಖಾಲಿ ಮಾಡ್ಕೊಳ್ಳಿ, ನಾವು ರೆಂಟ್ಗೆ ಕೊಡ್ತೀವಿ, ನಾವು ಲೋನ್ಗಳೆಲ್ಲ ಕಟ್ಟಬೇಕು ಅಂದ್ಬಿಟ್ರು. ಸರಿ ಬೇರೆ ಮನೆ ನೋಡೋದ ಅಂದ್ಬಿಟ್ಟೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಆಮೇಲೆ ಸಿಕ್ತು ದೇವ್ರ ದಯದಿಂದ. ನೋಡಿದ್ರೆ ಈಗ ಮನೆ ಇಲ್ಲದೇ ಕಾರಣ ಟೈಮು ಒಂದು ತಿಂಗಳು ಇರೋದ್ರಿಂದ ಸ್ವಲ್ಪ ಒಂದು ರೂಮ್ ತಗೊಂಡಿದ್ಲು ಬಾಡಿಗೆಗೆ. ಆ ರೂಮಲ್ಲಿ ಸ್ವಲ್ಪ ಸಾಮಾನು ಹಾಕಿದ್ಲು. ಆ ಅಲ್ಲೂ ಸಾಲಿಲ್ಲ ಅಂದ್ಬಿಟ್ಟು ನಮ್ಮನೆ ರೂಮಲ್ಲಿ ಕೂಡ ಸ್ವಲ್ಪ ಸಾಮಾನುಗಳನ್ನ ತಂದಾಕಿದ್ದಾಳೆ. ಇದು ಮುಗಿಯೋ ತನಕ ಹತ್ತುವರೆ ಮೇಲೆ ಆಗಿತ್ತು. ಮಕ್ಕಳಿಗೆ ಇಬ್ರಿಗೂ ಊಟ ಮಾಡಿಸ್ಬಿಟ್ಟು ಇಲ್ಲೇನೆ. ಆರ್ಯ ಏಳು ಗಂಟೆ ಎಂಟು ಗಂಟೆಗೇನೆ ಮನಗ್ತಾ ಇದ್ದ. ಅದರಿಂದ ಸ್ವಲ್ಪ ಇವತ್ತು ಲೇಟ್ ಆಗಿತ್ತು, ಒಂಬತ್ತುವರೆ ಮೇಲೆ ಮನಗಿಸ್ಬಿಟ್ಟು ನಾವು. ಇಷ್ಟೊಂದು ಗಲಾಟೆಯಲ್ಲಿ shifting ನಡೀತಾ ಇದೆ ಇಲ್ಲಿ. ಸೆಂಟ್ರಲ್ ನೋಡಿ ಬೆಕ್ಕು ಕೂತೈತೆ. ಇದು ಬಂದು ಅವ್ರು ಸಾಕೋದಲ್ಲ, ಸುಮ್ಮನೆ ಮನೆ ಮುಂದೆ ಬರ್ತಿತ್ತು ಅಂದ್ಬಿಟ್ಟು ಹಾಲು ಹಾಕಿದ್ರು. ಅದರಿಂದ ದಿನಾ ಬರೋಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗೇನೆ ಫ್ರೆಂಡ್ಸ್, ಈಗ ಶಿಫ್ಟ್ ಮಾಡೋದಕ್ಕೆ ನಾವು ಇಬ್ಬರು ಹುಡುಗರನ್ನ ಕೂಡ ಕರ್ಸ್ಕೊಂಡಿದ್ದು. ಅವ್ರಿಗೆ ಒಬ್ರಿಗೆ ಬಂದು ನಾನ್ನೂರು ರೂಪಾಯಿ ಅಂತ ಮಾತಾಡಿದ್ದು. ನೋಡಿದ್ರೆ ಅವರು ಲಾಸ್ಟ್ ತನಕ ಹೇಳಲೇ ಇಲ್ಲ. ಮೂರು ಸರಿ ನಾಲ್ಕು ಸರಿ ಗಾಡಿ ತಗೊಂಡೋಗಿ ಸಾಮಾನೆಲ್ಲ ಹಾಕ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಬಂದು ನಾವು ನಾನ್ನೂರು ರೂಪಾಯಿ ಮಾತ್ರ ಏನೋ ಅಂದ್ಕೊಂಡು ಒಬ್ರಿಗೆ ನಾನ್ನೂರು ಇನ್ನೊಬ್ರಿಗೆ ನಾನ್ನೂರು ಕೊಡೋಕ್ಕೆ ಹೋದರೆ ಇಲ್ಲ, ಒಂದೊಂದು ಸರಿಗೂ ನಾನ್ನೂರು ರೂಪಾಯಿ ಅಂದ್ಬಿಟ್ಟು ಮೂರು ಸರಿ ಆಯಿತು ಅಂದ್ಬಿಟ್ಟು ಮೂರು ಸಾವಿರದ ಆರುನೂರು ರೂಪಾಯಿ ಇಸ್ಕೊಂಡ್ಬಿಟ್ರು ಗಾಡಿಗೂ ಎರಡಕ್ಕೂ ಸೇರಿಸಿ. shifting ಅಂದ್ರೇ ಭಯ ಆಗುತ್ತೆ ನೋಡಿ. ಸ್ವಂತ ಮನೆ ಇರೋರೆಲ್ಲ ಪರವಾಗಿಲ್ಲ, ನಮ್ಮಂಥ ಬಾಡಿಗೆ ಮನೆ ಲೀಸಲ್ಲಿ ಇರೋರಿಗೆ ಈ ಥರ ಶಿಫ್ಟ್ ಮಾಡ್ತಾನೆ ಇರಬೇಕು ಸ್ವಂತ ಮನೆ ಮಾಡೋ ತನಕ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.